ಜಿಲ್ಲೆಯ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಗಂಗಾಂಬಿಕಾ ಎಂಬ ಶಿಕ್ಷಕಿ ತನ್ನ ಶಾಲೆಯಲ್ಲಿ ಆ, ಏನು ಬೆಳಗ್ಗೆ ಹಾಜರಾತಿ ಆಗಿದೆ, ಹಾಜರಾತಿ ಆದ ತಕ್ಷಣನೇ ಆ ಮಕ್ಕಳಿಗೆ ಹಾಲು ಕೊಡಬೇಕು ಅಂತ ಹೇಳಿ ಎಲ್ಲ ಕೊಟ್ಟು ಆ- ಆ ಚೆಲ್ಲಿರ್ತಕ್ಕಂಥ ಹಾಲನ್ನ ಆ ಆ ಟೀಚರು ಮತ್ತು ಮಕ್ಕಳು ಸೇರಿ ಅದನ್ನ ಕ್ಲೀನ್ ಮಾಡ್ತಾ ಇದ್ರು. ಆ ಸಮಯಕ್ಕೆ ಈ ತಾಲೂಕು ಜಿಲ್ಲೆಯ ಸಿಇಒ ಆಗಿರ್ತಕ್ಕಂಥ ಅನ್ಮೋಲ್ ಜೈನ್ ಅವರು ಹೋಗಿ ಇದು ತಪ್ಪು ಅಂತೇಳಿ ಅವ್ರಿಗೆ ನೀವು ಸಸ್ಪೆಂಡ್ ಮಾಡ್ತೀವಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸರ್ ಏನ್ ಮಾಡೋದು ಸರ್, ಈಗ ನಾನು ಮಾಡ್ತಾ ಇದ್ದೀನಿ, ಮಕ್ಕಳು ಮಾಡ್ತಾ ಇದಾರೆ, ಇದು ಮನೆ ತರ ನಾವು ಕ್ಲೀನ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ ಅಂತ. ಆಯ್ತು ಅಂತೇಳಿ ಬಂದ ತಕ್ಷಣ ಆ ಇವ್ರಿಗೆ ಅವ್ರಿಗೆ ಸಸ್ಪೆಂಡ್ ಮಾಡಿದ್ರೆ, ಅದಾದ್ಮೇಲೆ ಮತ್ತೆ ವಾಪಸ್ ತಗೊಂಡಿದ್ದಾರೆ, ಮತ್ತೆ ಅವ್ರನ್ನ ಕಂಟಿನ್ಯೂ ಮಾಡಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಯಾವುದೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾನೂನನ್ನ, ಹೌದು ನೀವು ಕ್ಲಿಯ ನೀವು ಆದೇಶವನ್ನ, ನಮ್ಮ ಸರ್ಕಾರ ಆದೇಶ ಇದೆ, ಆ ಸರ್ಕಾರವನ್ನು ಈಗ ಇದನ್ನ ಪರಿಹಾರ ಕಂಡುಹಿಡಬೇಕು, ಏನ್ ಮಾಡ್ಬೇಕಾಗುತ್ತೆ, ಅಟೆಂಡರ್ನ ಆಯ್ಕೆ ಮಾಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಒಂದು ಏಜೆನ್ಸಿನ ಆಯ್ಕೆ ಮಾಡ್ಬೇಕಾಗುತ್ತೆ. ಒಂದು ಅಟೆಂಡರ್ನ ಒಂದು ಪ್ರಾಥಮಿಕ ಶಾಲೆಗೆ ಆಯ್ಕೆ ಮಾಡ್ಬೇಕಾಗುತ್ತೆ, ಬಡ್ಜೆಟ್ ಅಪ್ರೂವಲ್ ಬೇಕಾಗುತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆ ಅಪ್ರೂವಲ್ ತಗೋಬೇಕಾಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಹಿಂದಿನಿಂದ ಏನ್ ಬರ್ತಾ ಇದೆ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತದೆ. ಆದ್ರೆ ಇವ್ರ ಪಾಪ ಹೊಸದಾಗಿ ಬಂದ ತಕ್ಷಣನೇ ಇವರು ಹೋಗೋದು ಸಸ್ಪೆಂಡ್ ಮಾಡ್ಬಿಟ್ರೆ ಹಾಲ್ ಚೆಲ್ಲಿದನ್ನ ಯಾರು ಕ್ಲೀನ್ ಮಾಡ್ತಾರೆ? ನೀವೇನೋ ಒಂದು ಪರಿಹಾರ ಅಥವಾ ಮೇಂಟೆನೆನ್ಸ್ಗೆ ನೀವು ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಕೊಡ್ತೀರಾ. ನಾವು ಅದನ್ನ ವಾರಕ್ಕೊಂದ್ಸಲನೋ ಅಥವಾ ಟೀಚರ್ಸ್ ಪಾಪ ತಿಂಗಳಿಗೊಂದ್ಸಲನೋ ಅಥವಾ ದಿನ ಕರೆಸಿ ಮಾತಾಡ್ತಾರೆ, ಮಾಡಿಸ್ಕೊಳ್ತಾರೆ. ಆದ್ರೆ ಇಲ್ಲಿ ಆಗಿರ್ತಕ್ಕಂಥದ್ದೇನು, ಅವ್ರೇನ್ ಚರಂಡಿ ಕ್ಲೀನ್ ಮಾಡ್ತಾ ಇಲ್ಲ, ಡ್ರೈನೇಜ್ ಕ್ಲೀನ್ ಮಾಡ್ತಾ ಇಲ್ಲ, ಅಥವಾ ಶೌಚಾಲಯ ಕ್ಲೀನ್ ಮಾಡ್ತಾ ಇಲ್ಲ. ಹಾಲ್ ಚೆಲ್ಲಿದ ಕ್ಲೀನ್ ಮಾಡಿದ್ದನ್ನ ನೀವು ಸಸ್ಪೆಂಡ್ ಮಾಡ್ತೀವಿ, ಮತ್ತೆ ಆ, ನೀವು ಮಾತೆತ್ತಿದ್ರೆ ಶೋಕಾಸ್ ನೋಟಿಸ್ ಕೊಡ್ತೀರಾ, ಸಸ್ಪೆಂಡ್ ಮಾಡ್ತೀರಾ ಅಂದ್ರೆ ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ವಾತಾವರಣವನ್ನ ನೀವು ಸೃಷ್ಟಿ ಮಾಡಬಾರ್ದು. ಬೇರೆ ಜಿಲ್ಲೆಗಳ ರೀತಿಯಲ್ಲಿ ನೀವು ಸಹ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ಬೇಕಾಗುತ್ತೆ. ಹೌದು, ನಮ್ಮ ಮನೆ ಕ್ಲೀನ್ ಯಾರು ಮಾಡ್ತಾರೆ, ನಮ್ಮ ಶಾಲೆ ಕ್ಲೀನ್ ಯಾರು ಮಾಡ್ತಾರೆ? ನಿಮ್ ಕಾನೂನಲ್ಲಿ ಕೊಟ್ಟಿದ್ದಾರೆ, ನಾವು ಸಹ ಅದಕ್ಕೆ ನಿಮ್ ಜೊತೆಲಿ ನಾವಿದ್ದೀವಿ, ಸರ್ಕಾರ ಅಂತಲ್ಲಿ ಮಾತಾಡ್ತಾ ಇದೀವಿ. ಸರ್ಕಾರ ಒಬ್ಬ ಪ್ರತಿ ಊರಿಗೂ ಒಬ್ಬೊಬ್ಬ ಅಟೆಂಡರ್ ಆಯ್ಕೆ ಮಾಡೋಕೆ ಎಷ್ಟು ಬಡ್ಜೆಟ್ ಬೇಕಾಗ್ತದೆ? ಸರ್ಕಾರದ ಎಲ್ಲ ಇತಿಮಿತಿಗಳು ನೋಡ್ಕೊಂಡು ನೀವು ಸಹ ಆ ಒಂದು ಅವರಿಗೆ ಆ ಯಾವ ರೀತಿ ಮಾರ್ಗದರ್ಶನ ಕೊಡ್ಬೇಕು, ಕೊಟ್ಟು ನೀವು ಮಾಡ್ಬೇಕು ಅಂತ ಅವ್ರಿಗೆ ನಾವ್ ಹೇಳಿದೀವಿ. ಆಯ್ತು ಅಂತ ಹೇಳಿದ್ರು, ಮತ್ತೆ ಸಸ್ಪೆಂಡ್ ಮಾಡಿದ್ರು, ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಹಾಗಾಗಿ ಇದಕ್ಕೊಂದು ಮಾಹಿತಿ ಇಡೀ ರಾಜ್ಯಕ್ಕೆ ಹೋಗ್ಬೇಕಾಗುತ್ತೆ. ನೀವು ಇಲ್ಲ ನಮ್ಗೆ ಒಂದೇ ನಾವು ಕೇಳ್ತಾ ಇದೀವಿ, ಸ- ಸದನದಲ್ಲೂ ನಾವು ಕೇಳಿದೀವಿ, ನೀವು ಇದಕ್ಕೆ ಆ, ಶಾಶ್ವತವಾದಂತ ಪರಿಹಾರವನ್ನು ಕೊಡಿ, ಒಬ್ಬ ಅಟೆಂಡರ್ ಕೊಡಿ, ಇಲ್ಲ ಅಂದ್ರೆ ಒಂದು ಕಾಂಟ್ರಾಕ್ಟ್ಗೆ ಯಾರಿಗಾದ್ರೆ ನೀವು ವಹಿಸ್ಬಿಡಿ, ನಮ್ಮ ಶಿಕ್ಷಕರು ನೆಮ್ಮದಿಯಿಂದ ಪಾಠ ಮಾಡ್ತಾರೆ ಅನ್ನೋಂಥ ವಾದವನ್ನು ನಾವು ಸದನದಲ್ಲೂ ಮಂಡಿಸಿದೀವಿ. ಈಗಲೂ ಸಹ ಇವ್ರಿಗೆ ಅದನ್ನ ಹೇಳಿಕ್ ಬಂದಿದ್ದೀವಿ. ನೀವು ಈಗ ಹೊಸದಾಗಿ ಬಂದಿದ್ದೀರಾ, ಪಾಪ ಯುವಕರಿದ್ದೀರಾ, I A S ಮಾಡಿದ್ರ, ಆದ್ರೆ ಅನುಭವ ನಿಮ್ಗೆಲ್ಲೋ ಕೊರತೆ ಕಾಣಿಸ್ತಾ ಇದೆ. ನೀವು ಪದೇ ಪದೇ ಇದೊಂದೇ ಮಾ- ಇದರಿಂದ ಅಂತಲ್ಲ, ನಾವು ಬಂದಿರೋದು ಇದಕ್ಕೆ ನಾ ಸಸ್ಪೆಂಡ್ ಮಾಡಿದ್ರು ಅಂತಲ್ಲ, ನಿಮ್ಮ ಕಾನೂನುಗಳು ನಿಮ್ಮ ಸ- ಆ, ಇವು ನಾವು ಬೇರೆ ಬೇರೆ ನೋಡಿ ತಮಗೆ ತಿಳಿ ಹೇಳಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ನೀವೇನು ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ನೀವು ಪರಿಹಾರ ತಗೊಳ್ಳಿ, ಹೋಗ್ಲಿ, ಯಾವ್ದೊಂದು ಕಾಂಟ್ರಾಕ್ಟ್ ಅಪಾಯಿಂಟ್ ಮಾಡಿ. ಆ ನಿಟ್ಟಲ್ಲಿ ಅವ್ರಿಗೆ ನಾವು ವಿನಂತಿ ಮಾಡಿಕೊಂಡು ಸಹಾಯ ಕೊಡಬೇಕು ಅಂತ ನಾವಿವತ್ತು ಬಂದಿದ್ದು. Thank you.